ನಮಸ್ಕಾರ, Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಈ ದಿನ ನನ್ನ ಸ್ನೇಹಿತೆ ಶ್ರೀಶೈಲ ಹೆಗಡೆ ಇವ್ರು ನಿಮಗೆ ಸಾಂಪ್ರದಾಯಿಕ ಶೈಲಿನಲ್ಲಿ ಚಕ್ಕಲಿ ಮಾಡೋದನ್ನ ತಿಳಿಸ್ಕೊಟ್ಟಿದ್ದಾರೆ. ನಾವು ಈಗಾಗಲೇ ಸುಮಾರು ತರಹದಲ್ಲಿ ಚಕ್ಕಲಿ ಮಾಡೋದನ್ನ ತಿಳಿಸ್ಕೊಟ್ಟಿದ್ದೀವಿ. ಇವತ್ತು ಇವರು ಕೂಡ ತುಂಬಾ ಚೆನ್ನಾಗಿ ಚಕ್ಕಲಿ ಮಾಡ್ತಾರೆ. ಅದರಿಂದ ನಾನು ಇವ್ರ ಹತ್ರ ಚಕ್ಕಲಿ ಮಾಡಲಿಕ್ಕೆ ಹೇಳಿದ್ದೆ. ಅವರು ಇವತ್ತು ನಿಮಗೆ ಈ ಚಕ್ಕಲಿ ಮಾಡುವ ವಿಡಿಯೋನ ತೋರಿಸ್ತಿದ್ದಾರೆ. ಬೇಕಾಗುವ ಪದಾರ್ಥಗಳು:
ಇದು ನಾನು ದೋಸೆ ಅಕ್ಕಿ ತಗೊಂಡಿದ್ದೀನಿ. ಈ ಒಂದು ಅಳತೆ ಪ್ರಮಾಣದಲ್ಲಿ ಐದು ಭಾಗ ತಗೊಂಡಿದ್ದೀನಿ ದೋಸೆ ಅಕ್ಕಿನ. ಮತ್ತು ಉದ್ದಿನ ಬೇಳೆಯನ್ನು ಫುಲ್ ಭರ್ತಿಯಾಗಿ ಒಂದು ಬಟ್ಲು ತಗೊಂಡಿದ್ದೀನಿ ಇದರಲ್ಲಿ. ಕಡಲೆಬೇಳೆಯನ್ನು ಅರ್ಧದಷ್ಟು ತಗೊಂಡಿದ್ದೀನಿ ಈ ಬಟ್ಲಲ್ಲಿ. ಮತ್ತು ಹುರಿಗಡಲೆನೂ ಕೂಡ ಅರ್ಧದಷ್ಟು ತಗೊಂಡಿದ್ದೀನಿ.
ಅಂದರೆ ಕಡಲೆಬೇಳೆ ಹುರ್ಗಡ್ಲೆ ಒಂದೇ ಪ್ರಮಾಣ.
ಹೌದು ಹೌದು. ಮತ್ತು ಜೀರಿಗೆಯನ್ನು ಎರಡು ಟೀ ಸ್ಪೂನ್ ತಗೊಂಡಿದ್ದೀನಿ. ಇದೆಲ್ಲ ಎರಡು ಟೀ ಸ್ಪೂನು.
ಮೆಂತ್ಯ ಎರಡು ಟೀ ಸ್ಪೂನು.
ಹೌದು
ಪದಾರ್ಥಗಳನ್ನು ಇನ್ನೊಮ್ಮೆ ಹೇಳ್ತಾ ಇದ್ದೀನಿ. ತೊಳೆದು ಆರಿ ಹಾಕಿಕೊಂಡಂತಹ ಅಕ್ಕಿ, ದೋಸೆ ಅಕ್ಕಿ ಐದು ಕಪ್ಪು, ಕಡಲೆಬೇಳೆ ಅರ್ಧ ಕಪ್ಪು, ಉದ್ದಿನಬೇಳೆ ಭರ್ತಿ ಒಂದು ಬಟ್ಲು, ಹುರಿಗಡಲೆ ಅರ್ಧ ಕಪ್ಪು, ಜೀರಿಗೆ ಎರಡು ಟೀ ಸ್ಪೂನು, ಹಾಗೆ ಮೆಂತ್ಯ ಎರಡು ಟೀ ಸ್ಪೂನು. ನೀವು ಸ್ಟ್ಯಾಂಡರ್ಡ್ ಕಪ್ಪಲ್ಲಿ ಅಳತೆ ಮಾಡ್ಕೊಳ್ಳೋದಂತಾದರೆ ನೀವು ಮೆಂತ್ಯನ ಒಂದು ಟೀ ಸ್ಪೂನ್ ಹಾಕಿದರೆ ಐದು ಕಪ್ಪು ಅಕ್ಕಿ ಅಳತೆಗೆ ಒಂದು ಟೀ ಸ್ಪೂನು ಮೆಂತ್ಯ ಹಾಕಿದರೆ ಸಾಕಾಗತ್ತೆ. ಅಕ್ಕಿನ ನೀವು ತೊಳೆದ್ಬಿಟ್ಟು ಆರು ಹಾಕಿಟ್ಟಿದ್ದೀರಲ್ವಾ?
ಹೌದು.
ಅಂದರೆ ಎಷ್ಟು ಹೊತ್ತು?
ಒಂದು ಮೂರು ಗಂಟೆ ಕಾಲ ಆರು ಹಾಕಿದ್ದೀನಿ.
ಹ್ಞೂ
ತೊಳೆದ ತಕ್ಷಣವೇ ಆರು ಹಾಕಿದ್ದೀನಿ.
ಹಾಂ ಸರಿ. ಇದನ್ನು ನೀವು ಹುರ್ಕೊಳ್ತೀರಲ್ವ ಈಗ?
ಹೌದು. ಈ ದೊಡ್ಡ ಉರಿಲಿ ಒಂದು ಮೂರು ನಿಮಿಷ ಹುರಿದ್ರೆ ಸಾಕಾಗುತ್ತೆ.
ಸಾಕಾಗತ್ತೆ. ಹಾಂ, ಅಂದರೆ ಪರಿಮಳ ಬರೋಷ್ಟು ಹುರಿತೀರಾ?
ಹೌದು ಹೌದು.
ಬಿಡದೆ ಹುರಿಬೇಕಲ್ವಾ?
ಹಾಂ, ಹೌದು ಹೌದು, ಬಿಡದೆ ಹುರಿಬೇಕು.
ಯಾಕಂದರೆ ದೊಡ್ಡ ಉರಿ ಮಾಡಿರ್ತೀರಾ.
ಈಗ ಅಕ್ಕಿ ಹುರಿದಿದೆ ನೋಡಿ, ಸ್ವಲ್ಪ ಪರಿಮಳ ಬರ್ತಾ ಇದೆ, ಸಾಕು ಈಗ ಹುರಿದಿದ್ದು.
ಅಂದರೆ ಸುಮಾರು ಒಂದು ನಾಲ್ಕೈದು ನಿಮಿಷ ದೊಡ್ಡ ಉರಿಲಿ ಹುರಿದ್ರಿ ಅಲ್ವಾ ನೀವೀಗ?
ಹೌದು ಹೌದು ಹೌದು, ಸಾಕು.
ಅಷ್ಟಾದರೆ ಸಾಕು.
ಈಗ ಆಗಿದೆ. ಎರಡನೇ ಸರಿ ನಾನು ಇದನ್ನು ಹುರ್ಕೊಂಡು ಹಾಕ್ತಾ ಇದ್ದೀನಿ.
ಹ್ಞೂ, ಇದೇ ಥರ ಉಳಿದಿದ್ದನ್ನು ಹುರ್ಕೊಂಡ್ರೆ.
ಹೀಗೆ ಹುರ್ಕೊಂಡು ಹಾಕ್ಕೊಂಡ್ಬಿಟ್ರೆ
ಉದ್ದಿನ ಬೇಳೆ ನೀವು ತೊಳೆದಿಲ್ಲ, ಹಾಗೆ ಹಾಕ್ತಾ ಇದ್ದೀರಾ.
ಇಲ್ಲ, ಹಾಂ, ಹಾಗೆ ಹಾಕ್ತಾ ಇದ್ದೀನಿ.
ಅದನ್ನು ಕೂಡ ಹುರ್ಕೋಬೇಕು.
ಹೌದು, ಪರಿಮಳ ಪರಿಮಳ ಬರೋ ತನಕ ಹುರ್ಕೊಳ್ಳಿ.
ಅದು ಪರಿಮಳ ಬರುವಷ್ಟು ಅದನ್ನು ದೊಡ್ಡೂರಿಲೇ ಹುರಿತೀರಾ?
ಹೌದು, ದೊಡ್ಡ ಊರಲ್ಲಿ ಮೂರು ನಿಮಿಷಕ್ಕೆ ಹುರಿಯುತ್ತೆ ಇದು.
ಹಾಂ ಹಾಂ, ಅಂದರೆ ಬಿಡದೆ ಕೈ ಆಡ್ತಾ ಇರಬೇಕು.
ಹೌದು ಹೌದು
ಸಂಪಿಗೆ ಬಣ್ಣಕ್ಕೆ ಬಂದಿದೆ ಅಲ್ವಾ?
ಹೌದು.
ಹಾಗೆ ಪರಿಮಳನೂ ಬರ್ತಾ ಇದೆ.
ಮತ್ತು ಬರ್ತಾ ಇದೆ ಈಗ ನೋಡಿ.
ಹಾಂ,
ಇದು ಹಾಗೆ ಒಂದು ನಾಲ್ಕು ನಿಮಿಷ ಆಗಿರ್ಬೋದಲ್ವಾ ಹುರಿತಾ ಇದ್ದು?
ಆಗಿದೆ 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 ಅನಿಸುತ್ತೆ.
ಹ್ಞೂ, ಹೌದು ಹೌದು.
ಯಾಕಂದರೆ ತುಂಬ ಪ್ರಮಾಣದಲ್ಲಿ ಇದೆಯಲ್ಲ.
ಹ್ಞೂ,
ನೀವು ಸಂಪಿಗೆ ಬಣ್ಣ ಬರುವಷ್ಟು ಹುರಿದ್ರೆ ಸಾಕು.
ಉದ್ದಿನ ಬೇಳೆ ಆಗಿದೆಯಲ್ಲ, ಇದನ್ನು ಇದ್ರ ಜೊತೆಗೆ ಸೇರಿಸ್ತಾ ಇದ್ದೀನಿ.
ಅಂದರೆ ಕಡಲೆಬೇಳೆನೂ ನೀವು ತೊಳೆದ ಆರೆಯನ್ನು ಹಾಕಿಲ್ಲ, ಹಾಗೇನೆ.
ಇಲ್ಲ ಇಲ್ಲ, ಹಾಗೆ.
ಸರಿ, ಇದನ್ನು ದೊಡ್ಡೂರಿನಲ್ಲೇ ಹುರಿತಾ ಇದ್ದೀರಿ.
ಹೌದು
ಕಡಲೆಬೇಳೆ ಪರಿಮಳ ಬರ್ತಾ ಇದೆ ಅಲ್ವಾ ಈಗ?
ಹೌದು. ಇದು ಹೊಂಬಣ್ಣಕ್ಕೆ ಬಂದಿದೆ ನೋಡಿ, ಆಯ್ತು ಅದೀಗ.
ಹಾಂ,
ಹಾಂ, ಇದನ್ನು ಇದಕ್ಕೆ ಸೇರಿಸ್ಕೊಂಬಿಡ್ವಾ.
ಹುರ್ಗಡ್ಲೆನೂ ನೀವು ಒಂದು ಸ್ವಲ್ಪ ಬಿಸಿ ಮಾಡ್ಕೋತೀರಾ?
ಹೌದು, ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು ಇದು.
ಹ್ಞೂ, ಇದೀಗ ಆಯ್ತಾ?
ಹಾಂ, ಬೆಚ್ಚಗಾಗಿದೆ ನೋಡಿ, ಕೈಗೆ ಬಿಸಿ ತಟ್ಟುವಷ್ಟು ಅಷ್ಟೇ ಸಾಕು.
ಆದರೆ ಸಾಕು.
ಹ್ಞೂ,
ಇದನ್ನು ಅದರೊಟ್ಟಿಗೆ ಹಾಕೋತೀರಾ?
ಎಸ್,
ಜೀರಿಗೆನೂ ಹುರ್ಕೋಬೇಕಾಗಾದ್ರೆ.
ಹೌದು, ಸಣ್ಣ ಉರಿಯಲ್ಲೇ ಹುರ್ಕೋಬೇಕು.
ಹಾಂ,
ಇದು ಆಗಿದೆ ಈಗ.
ಒಂದು ನಿಮಿಷ ಹುರಿದ್ರೆ ಸಾಕು.
ಹಾಂ, ಸಣ್ಣ ಉರಿನಲ್ಲಿ. ಮತ್ತು ಬಾಣಲಿ ಬಿಸಿನೇ ಇರೋದ್ರಿಂದ ಬೇಗ ಆಗುತ್ತೆ ಇದು. ಇದ್ದೀನಿ.
ಎಲ್ಲ ಒಟ್ಟಿಗೆ ಹಾಕಿದೆ.
ಹ್ಞೂ, ಮೆಂತ್ಯನೂ ಸಣ್ಣ ಉರಿಲಲ್ಲಿ ಹುರಿಬೇಕು.
ಅದೇನು ಪಟ ಪಟ ಅನ್ನೋಷ್ಟು ಹುರಿತೀರಾ?
ಹಾಂ, ಸ್ವಲ್ಪ ಬಣ್ಣ ಚೇಂಜ್ ಆಗುತ್ತೆ ಇದು. ಆಗಿದೆ ಇದು, ಇದಕ್ಕೆ ಹಾಕೋತೇನೆ. ಇದು ಚಕ್ಕಲಿ ಹಿಟ್ಟು ನುಣ್ಣಗೆ ಗಿರಣಿ ಕೊಟ್ಟು ಮಾಡಿಸಿದ್ದು, ಸುಮಾರು ನಾಲ್ಕು ಕೆ ಜಿ ಇದೆ.
ಚಕ್ಲಿಯನ್ನ ನನ್ನ ಸ್ನೇಹಿತೆ ಮನೆಯಲ್ಲಿ ಮಾಡಲಿಕ್ಕೆ ಕಾಲಾವಕಾಶ ಆಗಲಿಲ್ಲ. ಆದ್ರಿಂದ ನಮ್ಮನೆಯಲ್ಲಿ ಅವರು ಮಾಡಿದ ಚಕ್ಲಿ ಹಿಟ್ಟನ್ನೇ ತಂದ್ಬಿಟ್ಟು ನಾನು ಚಕ್ಲಿ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತಿದ್ದೀನಿ. ಚಕ್ಲಿ ಹಿಟ್ಟು ಎರಡು ಕಪ್ ತಗೊಂಡಿದ್ದೀನಿ. ಹಿಟ್ಟನ್ನು ನೀವು ಜರಡಿ ಆಡ್ಬಿಟ್ಟು ಒಂದು ಡಬ್ಬಕ್ಕೆ ಹಾಕಿಟ್ರೆ ಎರಡು ತಿಂಗಳುಗಳ ಕಾಲ ನೀವು ಹಾಗೆ ಇಟ್ಕೋಬಹುದು. ಯಾವಾಗ ಬೇಕಾದ್ರೆ ಅವಾಗ ನೀವು ಚಕ್ಲಿ ಹಿಟ್ಟನ್ನು ತಗೊಂಡು ಚಕ್ಲಿ ಮಾಡ್ಕೋಬಹುದು. ಎಳ್ಳು ಒಂದ್ ಟೀ ಸ್ಪೂನು, ಜೀರಿಗೆ ಒಂದ್ ಟೀ ಸ್ಪೂನು, ಉಪ್ಪು ರುಚಿಗೆ ತಕ್ಕಷ್ಟು. ನಾನಿಲ್ಲಿ ಒಂದೂವರೆ ಟೀ ಸ್ಪೂನ್ ಇಟ್ಟಿದ್ದೀನಿ. ಓಂಕಾಳು ಒಂದ್ ಟೀ ಸ್ಪೂನು, ಕರಿಯೋದಕ್ಕೆ ಎಣ್ಣೆ, ನೀರು ಒಂದು ಕಾಲು ಕಪ್ನಷ್ಟು ಇಟ್ಕೊಂಡಿದ್ದೀನಿ. ನೀರಿನ ಪ್ರಮಾಣವನ್ನ ಅಷ್ಟು ಕರಾರುವಕ್ಕಾಗಿ ಹೇಳಲಿಕ್ಕಾಗಲ್ಲ. ನಿಮ್ಗೆ ಹಿಟ್ಟು ಮಾತ್ರ ಕಲಸಿದಾಗ ಗಟ್ಟಿಯಾಗಿ ಇರಬೇಕು. ನೀರಾಯ್ತು ಅಂದ್ರೆ ನೀವು ಸ್ವಲ್ಪ ಹಿಟ್ಟನ್ನು ಮತ್ತೆ ಹಾಕೋಬೇಕಾಗತ್ತೆ. ಕೊಬ್ಬರಿ ಎಣ್ಣೆ ಎರಡು ಟೀ ಸ್ಪೂನು. ನೀರನ್ನ ಕುದಿಲಿಕ್ಕಿಡಿ. ಅದಕ್ಕೆ ಉಪ್ಪು ಹಾಗೆ ಓಂಕಾಳು ಕುದೀಲಿ ಚೆನ್ನಾಗಿ. ಈಗ ನೀರು ಕುದೀತಾ ಇದೆ. ಅದಕ್ಕೆ ಜೀರಿಗೆ ಹಾಗೆ ಎಳ್ಳನ್ನು ಹಾಕ್ಬಿಟ್ಟು ಹಿಟ್ಟನ್ನು ಹಾಕೊಳ್ಳೋಣ. ಒಂದ್ಸಲ ಕೈಯಾಡಿಸ್ಕೊಳ್ಳೋಣ. ಸ್ಟವ್ ಆಫ್ ಮಾಡೋಣ. ಚೆನ್ನಾಗಿ ಕಲಿಸ್ಬಿಟ್ಟು ಇದನ್ನ ಮುಚ್ಚಿಡೋಣ. ಸ್ವಲ್ಪ ಬೆಚ್ಚಗಾಗ್ಲಿ, ನಮಗೆ ಹಿಟ್ಟು ಕಲಿಸ್ಲಿಕ್ಕೆ ಅನುಕೂಲ ಹೋಗೋಷ್ಟು ಬೆಚ್ಚಗಾಗ್ಲಿ. ಇದನ್ನೀಗ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಇದಕ್ಕೆ ಎರಡು ಟೀ ಸ್ಪೂನು ಕೊಬ್ಬರಿ ಎಣ್ಣೆ ಹಾಕೊಳ್ಳೋಣ. ಕೊಬ್ಬರಿ ಎಣ್ಣೆ ನೀವು ನೀರು ಕಾಯ್ಲಿಕ್ಕೆ ಇಟ್ಟಿರ್ತೀರಲ್ಲ, ಆವಾಗಲೇ ಹಾಕಿದ್ರು ಕೂಡ ಆಗತ್ತೆ. ಈಗ ನೋಡಿ ತಣ್ಣಗಾಗಿದೆ. ನಾನು ಇದನ್ನು ಮುಚ್ಚಿಟ್ಟು ಒಂದು ಇಪ್ಪತ್ತು ನಿಮಿಷ ಆಗಿದೆ. ಎಲ್ಲ ಚೆನ್ನಾಗಿ ಒಂದು ಉಂಡೆ ಥರ ಆಗೋ ಹಾಗೆ ಇದನ್ನ ಕಲಿಸ್ಕೊಳ್ಳೋಣ. ಹಿಟ್ಟು ಸ್ವಲ್ಪ ನೀರಾಗಿದೆ, ಇದಕ್ಕೆ ಸ್ವಲ್ಪ ಚಕ್ಲಿ ಹಿಟ್ಟನ್ನು ಹಾಕೊಳ್ಳೋಣ. ಕಾಲು ಕಪ್ ಹಿಟ್ಟಿಟ್ಟುಕೊಂಡಿದ್ದೀನಿ, ನೋಡಿಬಿಟ್ಟು ಹಿಟ್ಟನ್ನು ಹಾಕೊಳ್ಳೋಣ. ಹಿಟ್ಟನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಒಂದು ಉಂಡೆ ಥರ ಮಾಡ್ಕೊಂಡಿದ್ದೀನಿ. ನೋಡಿ, ಹಿಟ್ಟು ಈ ಹದದಲ್ಲಿ ಇದೆ. ಹಿಟ್ಟು ಆದಷ್ಟು ನಿಮಗೆ ಗಟ್ಟಿಯಾಗಿದ್ರೇ ಎಣ್ಣೆ ಕುಡಿಯೋದಿಲ್ಲ. ಹಾಗೆ ನೋಡಿ, ಇಲ್ಲಿ ನಾನು ಕಾಲು ಕಪ್ ಮತ್ತೆ ಎಕ್ಸ್ಟ್ರಾ ಹಿಟ್ಟು ತಗೊಂಡಿದ್ನಲ್ಲ, ಅದರಲ್ಲಿ ಒಂದು ಟೇಬಲ್ ಸ್ಪೂನ್ನಷ್ಟು ಉಳಿದಿದೆ. ಚಕ್ಲಿ ಬಿಲ್ಲೆಗೆ ಹಾಗೆ ಚಕ್ಲಿ ಒರಳಿ ಕೂಡ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ. ಬಿಲ್ಲೆನ ಹಾಕ್ಬಿಟ್ಟು ಹಿಟ್ಟನ್ನು ತಗೊಳ್ಳೋಣ.
ಒರ್ಲಿಗೆ ಹಾಕೊಳ್ಳೋಣ. ಎಷ್ಟು ಹಿಡ್ಸುತ್ತೋ ಅಷ್ಟು ಹಾಕೊಳ್ಳೋಣ. ಹಿಟ್ಟನ್ನ ಮುಚ್ಚಿಟ್ಕೊಂಡಿರಿ, ಒಣಗ್ಲಿಕ್ಕೆ ಬಿಡಬೇಡಿ. ಚಕ್ಲಿನ ಹಿಂಡ್ಕೊಳ್ಳೋಣ. ಚಕ್ಲಿ ಹಿಂಡ್ಲಿಕ್ಕೆ ನಿಮಗೆ ಈ ಥರ ತಿರುಗಿಸುವಂಥದ್ದು ಇರುತ್ತಲ್ಲ, ಇದೇ ಸ್ವಲ್ಪ ಅನುಕೂಲ ಆಗುತ್ತೆ. ಯಾಕೆಂದರೆ ಚಕ್ಲಿ ಹಿಟ್ಟನ್ನ ಗಟ್ಟಿಯಾಗಿ ಕಲಿಸ್ಕೊಂಡಾಗ ನಿಮಗೆ ಒತ್ತೋದು ಸ್ವಲ್ಪ ಕಷ್ಟವಾಗತ್ತೆ, ಇದರಲ್ಲಿ ಸ್ವಲ್ಪ ಸುಲಭ ಆಗುತ್ತೆ. ಮೂರು ಎಳೆ ಮಾಡಿದ್ದೀನಿ ನಾನು. ನೀವು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಳೆನ ನೀವು ಮಾಡ್ಕೋಬೋದು. ಇದು ಮಾಡಿದ್ಮೇಲೆ ನೀವು ಇದನ್ನು ಒಂಚೂರು ಹೀಗೆ ವಾಪಸ್ ತಿರ್ಸಿಟ್ರೆ ನೋಡಿ, ಇಲ್ಲಿ ಈ ಥರ ಮುಂದಕ್ಕೆ ಹಿಟ್ಟು ಬರಲ್ಲ. ಎಣ್ಣೆ ಕಾದಿದೆಯಾ ನೋಡಲಿಕ್ಕೆ ಸ್ವಲ್ಪ ಹಿಟ್ಟು ಹಾಕಿ ನೋಡಿ, ತಕ್ಷಣ ಮೇಲೆ ಬರ್ತಾಯಿದೆ. ಎಣ್ಣೆ ಕಾದಿದೆ. ಇದಕ್ಕೆ ಒಂದೊಂದೇ ಹಾಕೋಣ. ಎಲ್ಲ ಎಣ್ಣೆ ಎಷ್ಟಿತ್ತು ನೋಡಿ ಹಾಕ್ಕೊಳ್ಳಿ. ಒಂದು ಎರಡು ಮೂರು ನಿಮಿಷ ಆದಮೇಲೆ ನೋಡಿ ಸ್ವಲ್ಪ ಗಟ್ಟಿ ಇದೆ ಅನಿಸಿದಾಗ ಇದನ್ನು ತಿರುಗಿಸಿ ಹಾಕ್ಬಿಟ್ಟು ಚೆನ್ನಾಗಿ ಹೊಂಬಣ್ಣ ಬರೋ ಹಾಗೆ ಇದನ್ನ ಕರ್ಕೊಳ್ಳೋಣ. ಈಗ ನಾನು ಮೀಡಿಯಂ ಊರಿನಲ್ಲಿ ಇದನ್ನ ಕರ್ದಿದ್ದೀನಿ. ಚೆನ್ನಾಗಿ ನೋಡಿ ಹೊಂಬಣ್ಣಕ್ಕೆ ಬಂದಿದೆ, ನೊರೆ ಬರೋದು ಕೂಡ ನಿಂತಿದೆ. ಇದನ್ನ ತೂತಿನ ಜಾಕ್ನಿಗೆ ತೆಕ್ಕೊಳ್ಳೋಣ. ಈಗ ಎರಡನೇ ಒಬ್ಬೆನ ಹಾಕ್ತಾ ಇದ್ದೀನಿ. ಇದೇ ಥರ ನೀವು ಉಳಿದ ಚಕ್ಲಿನ ಕೂಡ ಕರ್ಕೊಳ್ಳಿ. ಕೊನೆಯಲ್ಲಿ ನಾನು ಒಂದು ದೊಡ್ಡ ಚಕ್ಲಿಯನ್ನ ಮಾಡಿದ್ದೇನೆ. ಹಾಗೆ ಎರಡು ಹಿಟ್ಟು ಉಳಿದಿದ್ರಲ್ಲಿ ಕೋಡ್ಬಳೆ ಮಾಡಿದ್ದೀನಿ. ಕರ್ಕೊಳ್ಳೋಣ ಇದನ್ನು ಕೂಡ. ಇದನ್ನ ತಿರ್ಸಾಕಿ ಎರಡು ಕಡೆನೂ ಹೊಂಬಣ್ಣ ಬರೋ ಹಾಗೆ ಕಾಯಿಸ್ಕೊಳ್ಳೋಣ. ಈ ರೀತಿ ಚಕ್ಲಿ ಮಾಡೋದಿದೆಯಲ್ಲ, ಇದು ನೀವು ಮೊದಲನೇ ಬಾರಿ ಚಕ್ಲಿ ಮಾಡೋದಾದ್ರೂ ಕೂಡ ನೀವು ಖಂಡಿತವಾಗಿ ಈ ರೀತಿನೇ ಚಕ್ಲಿ ಮಾಡ್ಬೋದು. ಇದು ತುಂಬಾ ಸುಲಭವಾಗಿ ಮತ್ತು ಕೆಡದೇನೆ ಮಾಡುವಂತಹ ಚಕ್ಲಿ ಆಗಿರುತ್ತೆ. ಈಗ ಚೆನ್ನಾಗಿ ಇದು ಕಾದಿದೆ, ನೊರೆ ಬರೋದು ಕೂಡ ನಿಂತಿದೆ. ಸ್ಟವ್ ಆಫ್ ಮಾಡೋಣ. ಈಗ ಕೊನೆ ಒಬ್ಬೆ ಕೂಡ ನಾನು ಚಕ್ಲಿನ ಮಾಡಿ ತೆಗೆದಿದ್ದೀನಿ. ಎಣ್ಣೆ ಕೂಡ ನೋಡಿ ಇದು ಹೆಚ್ಚು ಕುಡಿಯೋದಿಲ್ಲ. ಒಂದು ಚಕ್ಲಿ ನೋಡಿ ಮುರ್ದು ತೋರಿಸ್ತಾ ಇದ್ದೀನಿ, ಎಷ್ಟು ಲಘುವಾಗಿ ಮೃದುವಾಗಿ ಬಂದಿದೆ ಅಂತೇಳಿ. ಎಲ್ಲ ಚಕ್ಲಿಗಳು ಕೂಡ ನಿಮಗೆ ಒಂದೇ ಬಣ್ಣದಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ ಈ ಚಕ್ಲಿ. ಎರಡು ಕಪ್ಪಿಗೆ ಒಟ್ಟು ನಲವತ್ತು ಚಕ್ಲಿ ಆಗುತ್ತೆ ಇದು. ನೋಡಿದ್ರಲ್ವಾ ಸಾಂಪ್ರದಾಯಿಕ ಶೈಲಿಯಲ್ಲಿ ಚಕ್ಲಿಯನ್ನು ಹೇಗೆ ಮಾಡೋದು ಅಂತ ಹೇಳಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಚಕ್ಲಿಯನ್ನು ಮಾಡಿಬಿಟ್ಟು ನಿಮ್ಮ ಅಭಿಪ್ರಾಯ ನಮ್ಗೆ ತಿಳಿಸಿ. ನಮಸ್ಕಾರ.